ಇಲ್ಲಿ ಒಂದ್ ಹುಡ್ಗಿನಿಗ್ ಮೀಟ್ ಮಾಡಕ್ ಹೋಗ್ಬೇಕಿತ್ತ, ಅದಕ್ಕೋಸ್ಕರ.
ಗೊತ್ತು ನಂಗ್ ಗೊತ್ತು ನಂಗ್ ಗೊತ್ತು.
ಎಲ್ರಿಗೂ ನಮಸ್ಕಾರ, ಎಲ್ರು ಹೆಂಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಈ ವಿಡಿಯೋನ ಮಾಡ್ತಾ ಇದೀವಿ. ಲಾಗ್ ಮಾಡ್ದೆ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ದಿನ ಆಗಿತ್ತಲ್ಲ, ಇವತ್ತೊಂದ್ ಸಣ್ಣ ಲಾಗ್ ಮಾಡೋಣ, ಮಿನಿ ಲಾಗು. ಇವಳು ಯಾರು ಗೊತ್ತಾ ಮೇಡಮ್? ಯಾರು ನೀವು?
ಗೊತ್ತಿಲ್ಲ. ಮನುಷ್ಯರು.
ಮನುಷ್ಯರು, ನಾವು ರಾಕ್ಷಸರು. ಹಂಗಾರೆ ನಿಮ್ಮನ್ನ ಹಿಡ್ಕೊ ತಿಂದ್ಬಿಡ್ತು ಮಾಡಿಲ್ಲ.
ಇವ್ ನಾವು ನಾವು ಮನುಷ್ಯರು, ನೀವು ಕಾಡು ಮನುಷ್ಯರು.
ಹಾ, ಓ ಯಾರಪ್ಪ ಹೇಳಿದಿಂಗಂತ? ನೀನ್ ಹೇಳ್ತೀಯ ಬಿಡಪ್ಪ.
ಅದೇ.
ಹೌದಪ್ಪ, ಆಯ್ತು. ಇವತ್ತು ಆ ಊಟಕ್ಕೆ ಏನ್ ಮಾಡಿದ್ಯಾ?
ಊಟಕ್ಕೆ ಇವತ್ತು ಸೋಮವಾರ ವಾರ, ಅದಕ್ಕೆ ವೆಜ್ ಅನ್ನ ಬೇಳೆ ಸಾರು.
ಹ್ಮ್ ಕ್ವಿಕ್ ರ್ಯಾಪಿಡ್ ಫೈರ್ ಅಂತ ಹೇಳಿ ಒಂದೆರಡು ನಿಮಿಷದ ಒಂದ್ ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತೀನಿ. ಆ, ಬೇಗ ಬೇಗ ಅದಕ್ಕೆಲ್ಲ ಉತ್ತರ ಕೊಡ್ತಾ ಹೋಗ್ಬೇಕು, ಸರಿನಾ? ಆ, ನಿಮ್ಗೆ ಫಸ್ಟ್ ಪ್ರಪೋಸ್ ಮಾಡಿದ್ ಯಾರು?
ನೀವೇ.
ಯಾರ?
ನೀವು.
ಯಾರು ಹೇಳಿದಂಗಂತ?
ನಾನು ಹೇಳ್ತಾ ಇರೋದು.
ಹಾ, ಅಲ್ಲ ನೀನ್ ಹೇಳಿದ್ರೆ ಆಯ್ತಾ? ಸರಿ ಹೇಳಿ, ಯಾರು ಫಸ್ಟ್ ಪ್ರಪೋಸ್ ಮಾಡಿದ್ ಯಾರು ಹೇಳು?
ಅದೇ ಅದೇ ಸತ್ಯ, ಟ್ರೂತ್ ಅದೇ.
ಸರಿ, ಯಾರು ಫಸ್ಟ್ ಪ್ರಪೋಸ್ ಮಾಡಿದ್ ಕರೆಕ್ಟ್ ಆಗಿ ಹೇಳು.
ನೀವು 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 ನೀವು.
ಯಾರ್ ನಾನ? ಆ, ಸರಿನಪ್ಪ. ಯಾರು ಯಾರನ್ನ ಜಾಸ್ತಿ ಪ್ರೀತಿ ಮಾಡೋದು?
ನಾನ್ ನಿಮ್ನ ಜಾಸ್ತಿ ಪ್ರೀತಿ ಮಾಡೋದು.
ಅಂದ್ರೆ ನಾನ್ ಪ್ರೀತಿ ಮಾಡಲ್ಲ ಹಂಗಾರೆ?
ಮಾಡ್ತೀರಾ?
ಹಾ,
ನನ್ಕಿಂತ ಒಂಚೂರ್ ಕಮ್ಮಿ.
ಹೌದಾ? ಆಮೇಲೆ ಹ್ಮ್ ಇವಾಗ ಸಿದ್ದಾಪುರ ಹೋಗಿ ನಾವು ಸುಮಾರ್ ಕಡೆ ಇವಾಗ ಲಾಗ್ ಮಾಡೋದಿದೆ.
ಹ್ಮ್.
ನನ್ಗಂತೂ ಲಾಗ್ ಮಾಡಕ್ ಟೈಮೇ ಸಿಗಲ್ಲ. ಇವಾಗ ಜಸ್ಟ್ ನಾನು ಆಫೀಸ್ಗೆ ಹೋಗಿ ಆ ಕೆಲ್ಸ ಮುಗಿಸ್ಕೊಂಡು ಇವಾಗ ಜಸ್ಟ್ ಬಂದೆ.
ಎಲ್ಲ ಸುಳ್ಳು.
ಹ.
ಊರಿಗ್ ಹೋದವಾಗ ಬರೀ ಕ್ರಿಕೆಟ್ ಆಡೋದು, ಫ್ರೆಂಡ್ಸ್ ಜೊತೆ ಸುತ್ತೋದಷ್ಟೇ. ಎಲ್ಲಾರು ಹೋಗೋಣ ಅಂದ್ರೆ
ಹೌದು, ಮತ್ತೆ ಬರೀ ಇವಳ ಜೊತೆ ಇದ್ದು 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 ಬೇಜಾರಾಗಿರುತ್ತಾ, ಅದಕ್ಕೋಸ್ಕರ ನಮ್ ಫ್ರೆಂಡ್ಸ್ ಜೊತೆ ಒಂದ್ ಸ್ವಲ್ಪ ಹೋದ್ರೆ ಟೈಮ್ ಪಾಸ್ ಆದಂಗ ಆರಾಮಾಗಿ ಆಟ ಆಡ್ಕೊಂಡು ಆರಾಮಾಗಿ ಇರ್ಬೋದು. ಅದಕ್ಕಾಗಿ ಇಲ್ಲಂತೂ ಬೆಂಗಳೂರಲ್ಲಿ ನೆಲಮಂಗ್ಲದಲ್ಲಿ ಎಲ್ಲಿ ಕ್ರಿಕೆಟ್ ಆಡೋದು ಏನೋ ಯಾರು ಗೊತ್ತಿಲ್ಲ ಕರೆಕ್ಟ್ ಆಗಿ, ಅದಕ್ಕೆ ಕಷ್ಟ ಇದೆ ಸ್ವಲ್ಪ ಅಲ್ವಾ? ಏನಂತೀಯ ಶಿಷ್ಯ?
ಹೌದು, ಮನೇಲಿ ಇರೋದು ಇವಾಗ.
ಹ್ಮ್
ಡ್ಯೂಟಿ ಮುಗಿಸಿ ಮನೆಗ್ ಬಂದಾಯ್ತು.
ಹ್ಮ್ ಹ್ಮ್
ಡ್ಯೂಟಿ ಯೂನಿಫಾರ್ಮ್ ಬೇರೆ. ನೀವ್ ಯಾಕೆ ಇಷ್ಟ ಚೆನ್ನಾಗಿ ರೆಡಿ ಆಗಿ?
ಇಲ್ಲಿ ಒಂದ್ ಹುಡ್ಗಿನಿಗ್ ಮೀಟ್ ಮಾಡಕ್ ಹೋಗ್ಬೇಕಿತ್ತ, ಅದಕ್ಕೋಸ್ಕರ.
ಗೊತ್ತು ನಂಗ್ ಗೊತ್ತು ನಂಗ್ ಗೊತ್ತು, ಎಲ್ಲ ಗೊತ್ತು.
ಏನ್ ಇವಾಗ? ಹಾ, ಏನ್ ಗೊತ್ತ? ಅಲ್ಲ ಗೈಸ್, ಇವ್ರು ಎಲ್ರು ಹಿಂಗ್ ಅನ್ಕಂತಾರೆ ಸರಿನಾ? ನಾನ್ ಅನ್ಕೊಳ್ಳೋದ್ ಏನ್ ಗೊತ್ತಾ, ನಾವ್ ಹುಡುಗ್ರೆಲ್ಲ ಏನ್ ಅನ್ಕಂತೀವಿ ಗೊತ್ತಾ, ನಮಗ್ ಇವ್ರು ಬಿದ್ದಿರೋದೇ ಹೆಚ್ಚು, ಇನ್ ಬೇರೆ ಹುಡ್ಗಿನ್ ಹೆಂಗಪ್ಪ ಪಟಾಯಿಸೋದು ಅಲ್ವಾ? ಇದು ಇವ್ರೇ ಹಿಂಗ್ ಯೋಚನೆ ಮಾಡಿ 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 ಅರ್ಧದ ಟೆನ್ಷನ್ ಇಲ್ಲೇ ತಗಂತಾರೆ ಅನ್ಸತ್ತೆ ಇವ್ರು.
ಅಲೋವೆರಾ ಹೂ ಬಿಡಕ್ಕಾಗೈತಿ ಅದು.
ಹ್ಮ್ ಎಲ್ಲಿ ಅಲೋವೆರಾ ಹೂ ಬಿಡುತ್ತಾ?
ಹಾ, ಅಲೋವೆರಾ ಹೂ ಬಿಟ್ರೆ ಅದನ್ನ ತಂದು ಒಂದ್ ವಾರ ಮನೇಲಿ ಪೂಜೆ ಮಾಡ್ಬೇಕಂತ, ತುಂಬಾ ಒಳ್ಳೇದು.
ಇಲ್ಲಿ ನೋಡ್ರಿ ಬೆಕ್ಕು,
ಈ ಬೆಕ್ಕು ಚೋಟು ತರ ಐತಿ. ಅಬೇ
ಇಲ್ಲೊಂದ್ ಬೆಕ್ಕು ಐತ್ ನೋಡ್ರಿ. ಏನೋ ವಿಷಯ?
ಊರಾಗೆ ಮನೆಗೆ ಹಾವು ಬಂದದಂತೆ, ಸರ್ಪನ ಹಾವು.
ಹ್ಮ್ ಗೈಸ್ ನೋಡ್ರಿ, ನಾವ್ ಇಲ್ಲಿದೀವಿ ನಮ್ ಮನೇಲಿ ಬಸ್ಲು ಮನೆ ಹತ್ರ ಮೇಲ್ಗಡೆ ಅಟ್ಟ ಅಂತ ಕರಿತೀವಿ ನಾವು.
ಯಾರಾದ್ರೂ ಹಾವು ಹಿಡಿತೀರಾ? ಹತ್ರ ಅಲ್ಲ, ಕೆಳಗಡೆನೆ ಐತಿ.
ಅಟ್ಟದ ಮೇಲೆ ಕೆಳಗಡೆ ಕಪ್ಪೆ ಹಿಡಿಯಕ್ ಬಂದತಂತೆ. ನಾನಾಗಿದ್ರೆ ಹಿಡಿದು ಎಡಗೈಲಿ ಗರ ಗರ ತಿರ್ಸಿ ಜೇಬಿ ಹಾಕಬಿಡ್ತಿದ್ದೆ. ಆದ್ರೆ ಏನ್ ಮಾಡೋದು, ಮನೇಲಿ ಅಷ್ಟೆಲ್ಲ ಮೀಟ್ರ್ ಇಲ್ಲ.
ನಂಗೆ ನಾ ಮಾತಾಡ್.
ನಂಗೆ ಕಪ್ಪೆ ಕಂಡ್ರೆ ಭಯ, ಓಡ್ಸ್ರಿ ಅಂದ್ರೆ ನನ್ ನೋಡಿ ಆಡ್ಕೊಂಡವ್ರು, ಲಕ್ಷ್ಮಿ ಅದು ಲಕ್ಷ್ಮಿ ಅದು ಅಂತ.
ಹ್ಮ್
ಈಗ ಲಕ್ಷ್ಮಿನ್ ತಿನ್ನಕ್ಕೆ ದೊಡ್ಡ ನಾಗಪ್ಪ ಬಂದದ್ದು.
ಅದೇ ಅದ್ನ ಕಾಪಾಡ್ತಿದ್ದೆ, ಏನ್ ಮಾಡೋದು, ಸಂರಕ್ಷಣೆ ಮಾಡಕ್ ಇವಾಗ ಆಗ್ತಾ ಇಲ್ಲ. ಸಂರಕ್ಷಣೆ ಮಾಡೋಣ. ನೀವೆಲ್ಲ ನೋಡಿ ಪ್ರೋತ್ಸಾಹ ಕೊಟ್ರೆ, ಪ್ರೋತ್ಸಾಹ ಕೊಡ್ತಾ ಇದೀರಾ, ಈ ತರ ಪ್ರೋತ್ಸಾಹ ಕೊಟ್ರೆ ನಾವು ಕಂಟಿನ್ಯೂಸ್ ಆಗಿ ವಿಡಿಯೋ ಮಾಡ್ತೀವಿ. ಆಮೇಲೆ ಒಂದ್ ಪ್ಲಾನ್ ಇದೆ ನಂದು. ಇವಾಗ ನೀವೆಲ್ರೂ ಲವ್ ಲಾಗ್ಸ್ ಯಾವಾಗ ನಿಮ್ ಲವ್ ಸ್ಟೋರಿ ಹೇಳಿ ಲವ್ ಸ್ಟೋರಿ ಹೇಳಿ ಅಂತ ಸಿಕ್ಕಾಪಟ್ಟೆ ನಂಗೆ ಕೇಳ್ತಾ ಇದ್ರಿ, ಕರೆಕ್ಟಾ? ಅದಕ್ಕೋಸ್ಕರ ಹ್ಮ್ ಒಂದ್ ಪ್ಲಾನ್ ಇದೆ. ಇವಾಗ ಯಾವಾಗ ಸದ್ಯ ನಾನು ಊರ್ಗ್ ಹೋಗ್ತೀನಿ ಅವಾಗ ಲವ್ ಸ್ಟೋರಿ ಮಾಡ್ತೀವಿ. ಅದು ಹೆಂಗ್ ಗೊತ್ತಾ, ನಮ್ ಕಾಲೇಜಿಂದ ಸ್ಟಾರ್ಟ್, ಯಾವ ಪ್ಲೇಸು, ಯಾವ್ಯಾವ ಫಾಸ್ಟ್ ಫುಡ್, ಪ್ರತಿಯೊಂದನು ಡೀಟೇಲ್ಸ್ ನಿಮ್ಗೆ ಹೇಳ್ತೀನಿ. ಏನೇನು ನಮ್ ಸಿದ್ದಾಪುರದಲ್ಲಿ ಯಾವ್ಯಾವ ಫೇಮಸ್ ಇದಾವೆ ಪ್ರತಿಯೊಂದು ಪ್ಲೇಸ್ನು ತೋರಿಸ್ತೀನಿ, ಸರಿನಾ? ಇದು ನಿಮಗ್ ಮಾಡ್ತಾ ಇರೋಂಥ ಪ್ರಾಮಿಸ್ ಇದು. ನಿಜವಾಗ್ಲೂ ಅಂದ್ರೆ ನಿಜವಾಗ್ಲೂ ತೋರಿಸ್ತೀನಿ ಪ್ರತಿಯೊಂದು ಪ್ಲೇಸಸ್ಗಳ್ನು. ಅಂದ್ರೆ ನಮ್ ಸಿದ್ದಾಪುರದಲ್ಲಿ ಭಾವನ್ ಮನೆ ಫಾಸ್ಟ್ ಫುಡ್, ಖುಷಿ ಚಾಟ್ಸ್ ಅಂತ ಇದೆ, ತುಳಸಿ ಫಾಸ್ಟ್ ಫುಡ್ ಅಂತ ಇದೆ, ಸಿಕ್ಕಾಪಟ್ಟೆ ಫೇಮಸ್ ಪ್ಲೇಸ್ಗಳು ಇದಾವೆ ಸಿದ್ದಾಪುರದಲ್ಲಿ. ಮೂಲೆ ಮೂಲೆ ಹುಡ್ಕಿದ್ರು ಒಳ್ಳೊಳ್ಳೆ ಪ್ಲೇಸ್ಗಳು ಸಿಗ್ತವೆ. ಆ ಎಲ್ಲಾ ಪ್ಲೇಸ್ಗಳನ್ನ ನಿಮ್ಗೆ ತೋರಿಸ್ತೀನಿ. ಮತ್ತೆ ನಮ್ ಬೇಡ್ಕಣಿ ಕಾಲೇಜು, ಆಮೇಲೆ ಬೇಡ್ಕಣಿ ದೇವಸ್ಥಾನಗಳು ಎಲ್ಲದನ್ನೂ ತೋರಿಸ್ತೀನಿ. ನೀವು ಎಷ್ಟು ವ್ಯೂಸ್ ಕೊಡ್ತೀರಾ ಅದ್ರ ಮೇಲೆ ವಿಡಿಯೋ ಮಾಡೋದಕ್ಕೆ ಮನ್ಸಾಗತ್ತೆ, ಖುಷಿ ಪಡ್ಬೋದು, ನಮಗೂ ಒಂಥರ ಖುಷಿ ಆಗತ್ತೆ, ನಮ್ಮ ವಿಡಿಯೋನು ನೋಡ್ತಾರೆ ಅಂತ ಹೇಳಿ. ಅದಕ್ಕೋಸ್ಕರ ದಯವಿಟ್ಟು ಎಲ್ಲರೂ ವಿಡಿಯೋ ನೋಡ್ರಿ ಆಯ್ತಾ. ಇನ್ಮೇಲಿಂದ ಕಂಟಿನ್ಯೂಸ್ ವಿಡಿಯೋ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಸಪೋರ್ಟ್ ಮಾಡ್ಬೇಕಷ್ಟೇ, ಪ್ರತಿಯೊಂದು ವಿಡಿಯೋನು ನೀವು ನೋಡ್ಬೇಕು. ಏನಂತೀಯ?
ಹ್ಮ್.
ಹ್ಮ್ ಇಷ್ಟ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜಸ್ಟಿಸ್ ಫಾರ್ ಸೌಜನ್ಯ. ಆ ಎಷ್ಟೇ ದೊಡ್ಡವರಾಗಿದ್ರು ಕೂಡ ನಮ್ಮ ನ್ಯಾಯಕ್ಕೆ ಅಂದ್ರೆ ನಮ್ಮ ಕಾನೂನಿಗೆ ಎಲ್ರು ತಲೆ ಬಾಗ್ಲೇಬೇಕು. ಅದಕ್ಕೋಸ್ಕರ ಪ್ರತಿಯೊಬ್ರು ಜಸ್ಟಿಸ್ ಫಾರ್ ಸೌಜನ್ಯ ಅಂತೇಳಿ ಒಂದು ಫಾರ್ಮ್ ಇವಾಗ ಬಿಟ್ಟಿದ್ದಾರೆ, ಅದು ಫಿಲ್ ಮಾಡಿ ಫಿಲ್ ಮಾಡಿ ಸೆಂಡ್ ಮಾಡಿ, ಆ, ಆಮೇಲೆ ಟ್ಯಾಗ್ ಮಾಡಿ, ನಮ್ಮ ಪಿ ಎಂ ಯಾರಿದ್ದಾರೆ ಅವರಿಗೆ ಟ್ಯಾಗ್ ಮಾಡಿ, ಸರಿನಾ? ಇಷ್ಟು ಹೇಳ್ತಾ ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.